ನಿಮಗೆ ಇದೇ ರೂಟಲ್ಲಿ ರೈಟ್ ಹೋಯ್ತು ಅಂದರೆ ಮಾದಾಪುರ ಮತ್ತು ಕೋಟೆ ಬೆಟ್ಟ ಮತ್ತು ನಮ್ಮ ಸೋಮವಾರಪೇಟೆ ಸಮೇತ ಹೋಗ್ಬೋದು ಈ ರೂಟಲ್ಲಿ. ಮಡಿಕೇರಿ ಆಕಾಶವಾಣಿ ಅಂತಾರಲ್ಲ, ಗೊತ್ತಾ?
ಹಾಂ.
ಅದು ಆ ಟವರು. ಗೈಸ್, ಇನ್ನೊಂದು ಗ್ಲಾಸ್ ಬ್ರಿಡ್ಜ್ ಅನ್ನಲ್ಲ ಅದಿದೆ. ಸ್ಕೈವಾಕ್ ಏನೋ ಹೆಸರು ಇರಬೇಕು. ನಿಮಗೆ ಈ ಕಡೆ ಹೋಯ್ತು ಅಂದರೆ ನಿಮಗೆ ಮಾಂದಲ್ಪಟ್ಟಿ ಹೋಗ್ಬೋದು, ಈ ಕಡೆ ಹೋಯ್ತು ಅಂದರೆ RTO, RTO ಆದಮೇಲೆ ಅಬ್ಬಿ ಫಾಲ್ಸ್ ಹೋಗ್ಬೋದು. ಅಂದರೆ RTO ಅಲ್ಲಿ ಬರುತ್ತೆ, ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಈ ಹೋಟೆಲ್ ಸಿಗುತ್ತೆ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ ಲ್ಯಾಂಡ್ ಸ್ಲೈಡ್ ಆಗಿದೆ. ನಿಮಗೆ ಮಳವಳ್ಳಿ ಫಾಲ್ಸ್ ಅಷ್ಟು ಮೆಟ್ಲುಗಳು ಬರಲ್ಲ, ಇಲ್ಲಿ ಕಮ್ಮಿ ಮೆಟ್ಲುಗಳು ಬರುತ್ತೆ. ವ್ಯೂ ನನ್ನ ಕೇಳೋದಾದರೆ ಅದೇ ಚಂದ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ಬಟ್ ಪರವಾಗಿಲ್ಲ, ಇದು ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Kavan Gowda. ಇವತ್ತಿನ ಕಂಟೆಂಟ್ ಏನಂದರೆ, ನಾವು ಅಬ್ಬಿ ಫಾಲ್ಸಿಗೆ ಹೊರಟಿದ್ದೀವಿ. ಅದಕ್ಕಿಂತ ಮುಂಚೆ RTOದಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ, ಅದನ್ನ ಮುಗಿಸ್ಕೊಂಡೆ ಹಾಗೆ ಅಬ್ಬಿ ಫಾಲ್ಸ್ ಹೋಗಬೇಕು. ಇವಾಗ ನಾವು ಶುಂಠಿಕೊಪ್ಪದಲ್ಲಿದ್ದೀವಿ. ಸರಿಯಾಗಿ ಟ್ರಾಫಿಕ್ ಇದೆ. ಅಲ್ಲಿಂದ ಒಂದು 10 ನಿಮಿಷದಲ್ಲೇನೋ ಇಲ್ಲಿ ಬಂದ್ಬಿಟ್ವಿ, 10-15 ನಿಮಿಷದಲ್ಲಿ. ಬಟ್ ಇಲ್ಲಿ ಒಳ್ಳೆ ಟ್ರಾಫಿಕ್ ಇದೆ. ಗೊತ್ತಿಲ್ಲ ಇವತ್ತು ಆ್ಯಕ್ಚುಲಿ ಮಂಡೇ, ಇವತ್ತು ವೀಕೆಂಡ್ಸ್ ಆಗಿದ್ರೆ ಒಪ್ಕೊಳ್ಬೋದಿತ್ತು ಟೂರಿಸ್ಟ್ ಅಂತ. ಏನಪ್ಪ, ಇದೀಗ ನಾನು ಮಡಿಕೇರಿ ಆರ್ಚಿಂದ ರೈಟ್ ಬಂದೆ. ಒಂದು 10 ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕು ಅನಿಸ್ತದೆ. ಸರಿಯಾಗಿ ಅಂದಾಜಿಲ್ಲ, ಕಿಲೋಮೀಟ್ರ್ ಅಂದಾಜಿಲ್ಲ, ಬಟ್ ರೂಟ್ ಪಕ್ಕ ಗೊತ್ತು ನಿಮಗೆ. ಇದೇ ರೂಟಲ್ಲಿ ರೈಟ್ ಹೋಯ್ತು ಅಂದರೆ ಮಾದಾಪುರ ಮತ್ತು ಕೋಟೆ ಬೆಟ್ಟ ಮತ್ತು ನಮ್ಮ ಸೋಮವಾರಪೇಟೆ ಸಮೇತ ಹೋಗ್ಬೋದು ಈ ರೂಟಲ್ಲಿ. ಒಬ್ಬ ಈ RTO road ನಾನು 3 ಸತಿ ಬಂದಿದ್ದೇನೆ ಆಯಿತಾ. ನಂದು DLದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿ 3 ಸತಿನೂ ಇದೇ ಹಣೆ ಬರ. ಒಂದು ಸತಿ ಬರುವಾಗ ಮಳೆ, ಯಪ್ಪ ಆಕ್ಸಸ್ಸಲ್ಲಿ ನರ್ಕ ಬಂದ್ಬಿಟ್ಟೆ. ಗುಂಡಿ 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 ಲಟಾಪಟ ಲಟಾಪಟ ಅಂತ ಇತ್ತು. ಒಂದು ಸತಿ ಪಲ್ಸರಲ್ಲಿ ಬಂದಿದ್ದೆ, ಆವಾಗಲೂ ಮಳೆನೇ. ಏನೋ ಈ ಸತಿ ಮಳೆ ಇಲ್ಲ, ಅಂದರೆ ಮಳೆ ಬಂದು ನಿಂತಿರಂಗೆ ಉಂಟು. ನಾನು 3 ಸತಿ ಬಂದಾಗ್ಲೂ ಮಳೆ.
ಇಲ್ಲಿ.
ಹಾಂ, ಫಸ್ಟು ಬಂದಾಗ್ಲೂ ಮಳೆ, ಫುಲ್ ನೆಂದೋಗ್ಬಿಟ್ಟಿದೆ.
ಹಾಂ ಹಾಂ
ಎರಡನೇ ಸತಿ ಬಂದಾಗ್ಲೂ ಮಳೆ, ಮೂರನೇ ಸತಿ ನಮ್ಮ ಇವನ ಜೊತೆ ಬಂದಿದ್ನಲ್ಲ ಮಾಜು, ಅವನ ಜೊತೆ ಬಂದಾಗ್ಲೂ ಮಳೆ.
ಹಾಂ. ಅವಾಗ ಬೈಕು ಬಂದಿದೆ, ಕಾರು ಬಂದಿದೆ.
ಒಂದು ಸತಿ ನಂದು ಬೈಕಿಗೆ ಬಂದಿದೆ, ಇನ್ನೊಂದು ಸತಿ ಅದು ಎಂತಕ್ಕೂ ಬಂದಿದೆ.
ಹಾಂ. ಮಾತು ಗೊತ್ತೈತೇನೋ.
ಅಲ್ಲಿ ಮಾಸ್ ಜೊತೆ ಮೂರನೇ ಸತಿ ಬಂದಿದ್ದು, ಇನ್ನೊಂದು ಸತಿ ಯಾರ್ದೋ DL ಬಂದಿದೆ.
ಹಾಂ.
ಅದೆಲ್ಲ ಮಡಿಕೇರಿ.
ಹೌದಾ?
ಫುಲ್ಲು. ಹಾಂ, ಮಡಿಕೇರಿ ಆಕಾಶವಾಣಿ ಅಂತಾರಲ್ಲ, ಗೊತ್ತಾ?
ಹಾಂ.
ಅದು ಆ ಟವರು. ಇಲ್ಲೆಲ್ಲ ಹೆಂಗಂದರೆ ಗುಡ್ಡ ಮೇಲೆ ಎಲ್ಲ ಕಡೆ ಮನೆ ಇರುತ್ತೆ. ಯಾವ ಟೈಮಲ್ಲಿ ಕುಸಿತದ ಅಂತಲೂ ಹೇಳೋಕ್ಕಾಗೋದಿಲ್ಲ. ಎಸ್ಟೇಟ್ಗಳು ಫುಲ್ ಮಡಿಕೇರಿ.
ಈ ಗ್ಲಾಸ್ ಬ್ರಿಡ್ಜ್ ಅಂತಾರಲ್ಲ, ಗ್ಲಾಸ್ ಬ್ರಿಡ್ಜ್ ನಿಮಗೆ ಭಾಗಮಂಡಲ ರೋಡಲ್ಲಿ ಬರುತ್ತೆ.
ಹ್ಞೂ.
ಅದ್ರ ಮೇಲೆ ನಿಂತು ನೋಡಿದ್ರೆ ಆ ಟವರ್ ಕಾಣಿಸುತ್ತೆ ಮತ್ತು ರಾಜ ಸೀಟ್ ಕಾಣುತ್ತೆ.
ನೀನು ಹೋಗಿದೆಯಲ್ಲ?
ಹಾಂ, ಇಲ್ಲೂ ಒಂದಿದೆ, ತೋರಿಸ್ತೀನಿ ನಿಮಗೆ.
ಎರಡೆರಡು ಆಯ್ತಾ?
ಹಾಂ, ಇಲ್ಲಿ ಅದೇನೋ ಹೊಸದಾಗಿ ಓಪನ್ ಮಾಡಿದ್ದಾರೆ, ಅದು ತೋರಿಸ್ತೀನಿ.
ಹ್ಞೂ
ಬಟ್ ಕರ್ನಾಟಕ ಸೆಕೆಂಡ್ ಅಲ್ಲ, ಕರ್ನಾಟಕ ಫಸ್ಟ್ ಗ್ಲಾಸ್ ಬ್ರಿಡ್ಜ್ ಅದೇ ಪೆಪ್ಪೀಸ್ ಗ್ಲಾಸ್ ಬ್ರಿಡ್ಜ್ ಏನೋ ಹೇಳ್ತಾರೆ.
ಹ್ಞೂ ಹ್ಞೂ.
ಮತ್ತು ಸೌತ್ ಇಂಡಿಯಾ ಸೆಕೆಂಡ್ ಇರಬೇಕು, ಫಸ್ಟ್ ವಯನಾಡ್ ಏನೋ ಬರುತ್ತೆ, ಕೇರಳ.
ಕೇರಳ.
ಗೈಸ್, ಇನ್ನೊಂದು ಗ್ಲಾಸ್ ಬ್ರಿಡ್ಜ್ ಅನ್ನಲ್ಲ ಅದಿದೆ, ಸ್ಕೈವಾಕ್ ಏನೋ ಹೆಸರು ಇರಬೇಕು. ನಿಮಗೆ ಈ ಕಡೆ ಹೋಯ್ತು ಅಂದರೆ ನಿಮಗೆ ಮಾಂದಲ್ಪಟ್ಟಿ ಹೋಗ್ಬೋದು, ಈ ಕಡೆ ಹೋಯ್ತು ಅಂದರೆ RTO, RTO ಆದಮೇಲೆ ಅಬ್ಬಿ ಫಾಲ್ಸ್ ಹೋಗ್ಬೋದು. ಜನ ಇದ್ದಾರಲ್ಲ ಸುಮಾರು.
ಹಾಂ
ಒಂದು ಟೈಮಲ್ಲಿ ಏನೋ ಗ್ಲಾಸ್ ಬ್ರಿಡ್ಜ್ ಏನೋ ಬಿಡ್ತೈತಿಲ್ಲಪ್ಪ, ಇವಾಗ ಏನು ಮಾಡಿದಾರೋ. ಕ್ಲೈಮೇಟು ತುಂಬ ಚೆನ್ನಾಗಿದೆ ಇವತ್ತು, ಮಳೆನೂ ಇಲ್ಲ ಏನಿಲ್ಲ, ಒಂಥರ ತಂಪಾದ ವಾತಾವರಣ ಅಲ್ಲ, ಬೈಕ್ ಓಡ್ಸೋಕೆ ಮಸ್ತು. ರೋಡ್ ಸ್ವಲ್ಪ ಚಿಕ್ಕದಲ್ಲ, ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು. ಆಪೋಸಿಟಲ್ಲಿ ದೊಡ್ಡ ಗಾಡಿ ಬಂತು ಅಂದರೆ ನಮಗೆ ಹಿಂಸೆ. ವಾವ್, ಸಖತ್ತಾಗಿದೆ. ನಿಮಗೆ ಗೋಪುರ ಆ್ಯಂಗಲಲ್ಲಿ ಹೆಂಗೆ ಕಾಣಿಸ್ತಿದೆ ದೇವರಣೆ ಗೊತ್ತಿಲ್ಲ, ಬಟ್ ವ್ಯೂ ಮಾತ್ರ ಚೆನ್ನಾಗಿದೆ. ಓಕೆ, RTO ಬಂದ್ವಿ. ಇಲ್ಲಿನ ಕೆಲಸ ಮುಗಿಸ್ಬಿಟ್ಟೆ ನಾನು ನಿಮಗೆ ಸಿಗ್ತೀನಿ ಆಯಿತಾ. ಇವಾಗ ಈ ಹೋಟೆಲಲ್ಲಿ ಊಟ ಮಾಡ್ಕೊಂಡ್ವಿ ಆಯಿತಾ. ಅಂದರೆ RTO ಅಲ್ಲಿ ಬರುತ್ತೆ, ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಈ ಹೋಟೆಲ್ ಸಿಗುತ್ತೆ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಮಾಮೂಲಿ ವೆಜ್ ತೊಗೊಂಡ್ವಿ, ಹಾಗೇನೆ ಒಂದು ಆಮ್ಲೆಟ್ ತೊಗೊಂಡ್ವಿ, ಬಟ್ ತುಂಬ ಚೆನ್ನಾಗಿತ್ತು. ಮತ್ತು RTOದ ಕೆಲಸದ ಬಗ್ಗೆ ನಿಮಗೆ ಹೇಳಿಲ್ಲ, ಅದು ಹೇಳ್ತೀನಿ, ಬನ್ನಿ ಮುಂದೆ ಒಪ್ಪ. ನಾನು ಹೇಳೋದಾದರೆ ನೀವು ಒಂದು ರೆಕಮೆಂಡೇಷನ್ ಥ್ರೂ ಬಂದರೆ ಒಳ್ಳೆಯದು ಅಂತ. ಅಲ್ಲಿ ನೋಡ್ತಾ ಇದ್ದೆ ಸುಮಾರು ಹೊತ್ತಿಂದ. ನನ್ನ ಫ್ರೆಂಡದ್ದು ಕೆಲಸ ಇದ್ದಿದ್ದು, ಅವನು ಏನು ಮಾಡಿದ ಅಂದರೆ ಡ್ರೈವಿಂಗ್ ಸ್ಕೂಲ್ ಥ್ರೂ ಬಂದಿದ್ದ. ಹಾಗಾಗಿ ಒಂದೊಂದು ಸ್ವಲ್ಪ ಬೇಗ ಮುಗೀತು ಆ ಡ್ರೈವಿಂಗ್ ಸ್ಕೂಲವ್ರು ಬಂದಮೇಲೆ. ಇಲ್ಲ ಅಂದರೆ ಲೇಟ್ ಆಗೋದು. ಯಾಕಂದರೆ ಡ್ರೈವಿಂಗ್ ಸ್ಕೂಲವ್ರಿಗೆ ಮತ್ತು ಅವ್ರಿಗೆ ಇವ್ರಿಗೆಲ್ಲ ಲಿಂಕ್ ಇರುತ್ತೆ ಅಲ್ಲ, ಹಾಗಾಗಿ ಒಂದು ಸ್ವಲ್ಪ ಬೇಗ ನಡೀತದೆ ನಿಮ್ಮ ಕೆಲಸ. ಇಲ್ಲ ಅಂದರೆ ಅಲ್ದಾಡಿಸ್ತಾರೆ ಇಲ್ಲಿ ಅಲ್ಲಿ ಅಂತ. ಇನ್ಫ್ಲುಯೆನ್ಸ್ ಇಲ್ಲ ಅಂದರೆ ನಡೀತದೆ, ಬಟ್ ನೀವು ಒಂದು ಸ್ವಲ್ಪ ಜೋರಿರ್ಬೇಕಷ್ಟೆ. ಏನು ಹೇಳ್ತಿದ್ನಲ್ಲ, ಇವಾಗ ಅಬ್ಬಿ ಫಾಲ್ಸ್ ಕಡೆ ನನ್ನ ಪಯಣ. ಇಲ್ಲಿ ನೋಡಿ ಲ್ಯಾಂಡ್ ಸ್ಲೈಡ್ ಆಗಿದೆ. ಈ ಫ್ರೆಶ್ ಆಗಿ ಆಗಿದ್ದ ರೀತಿ ಇಲ್ವಾ, ಒಂದು ವಾರದಲ್ಲೇನೋ ಆಗಿದ್ದ ರೀತಿ ಇತ್ತು ಲ್ಯಾಂಡ್ ಸ್ಲೈಡು. ಅದಕ್ಕೆ ಈ ಗುಡ್ಡ ಪ್ರದೇಶದಲ್ಲೆಲ್ಲ ಏನೇನು ಆಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ, ಭಾರಿ ಹುಷಾರಾಗಿರಬೇಕು. ಏನಿಲ್ಲ, ಅಬ್ಬಿ ಫಾಲ್ಸ್ ಹತ್ರ ಒಂದು 10 ನಿಮಿಷ ನೋಡ್ಕೊಂಡು ಹೋಗೋದು. ಇದೆಲ್ಲ ಲ್ಯಾಂಡ್ ಸ್ಲೈಡ್ ಆಗಿರೋದು ನೋಡಿ, ಲ್ಯಾಂಡ್ ಸ್ಲೈಡ್ ಆಗಿರೋದು ಫ್ರೆಶ್ ಆಗಿರೋದು. ಇದೊಂದು ಒಂದು ತಿಂಗಳು ಒಳಗಡೆ ಆಗಿರುವಂಥದ್ದು ಇದೆಲ್ಲ. ಅದೇ ಮನುಷ್ಯ ಪರಿಸರಕ್ಕೆ ಅನ್ಯಾಯ ಮಾಡ್ತಾನೆ, ಪರಿಸರನೂ ಈ ನಡುವೆ ತೋರಿಸ್ತಾ ಇದೆ ಬುದ್ಧಿಗಳು. ಕರ್ಮ ರಿಟರ್ನ್ಸ್ ಅಂತಾರಲ್ಲ, ನಿಜನೇ. ಓಕೆ, ಇಲ್ಲಿ ಬೈಕು ಟಿಕೆಟ್ ಇದೆ.
ಒಳಗಡೆನೂ ಟಿಕೆಟ್ ಇರಬೇಕು, ಅದು ತೋರ್ಸೋಣ. ನೋಡಿ ಗೈಸ್, ಇವಾಗ ಅಬ್ಬಿ ಫಾಲ್ಸಿಗೆ ರೀಚ್ ಆಗಿದ್ದೀವಿ. ನೋಡ್ಬೋದು ಪಾರ್ಕಿಂಗ್ ಸೆಕ್ಷನ್ ಹೆಂಗಿದೆ ಅಂತ. ಟೂ ವೀಲರ್ಗೆ ಪ್ರಾಪರಾಗಿ ಒಂದು ಪಾರ್ಕಿಂಗ್ ಅಲಾಟ್ಮೆಂಟ್ ಇಲ್ಲ, ಬರೀ ಫೀಸ್ ಮಾತ್ರ ಚಂದ ಇಸ್ಕೊಳ್ತಾರೆ. ಓಕೆ, ಇವಾಗ ಅಬ್ಬಿ ಫಾಲ್ಸಿಗೆ ಬಂದಿದ್ದೀವಿ, ನಡ್ಕೊಂಡು ಹೋಗ್ತಿದ್ದೀವಿ. ನಿಮಗೆ ಮಳವಳ್ಳಿ ಫಾಲ್ಸ್ ಅಷ್ಟು ಮೆಟ್ಲುಗಳು ಬರಲ್ಲ ಇಲ್ಲಿ, ಕಮ್ಮಿ ಮೆಟ್ಲುಗಳು ಬರುತ್ತೆ. ವ್ಯೂ ನನ್ನ ಕೇಳೋದಾದರೆ ಅದೇ ಚಂದ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ಬಟ್ ಪರವಾಗಿಲ್ಲ, ಇದು ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ನಾನು DL ಮಾಡಿಸ್ದಾಗ ಏನೋ ಬಂದಿದ್ದೆ ಇಲ್ಲಿ, ಅದಾದಮೇಲೆ ಬರಲಿಕ್ಕೆ ಆಗಲಿಲ್ಲ. ನೇಚರ್ ಸೌಂಡ್ ನೋಡಿ ಎಷ್ಟು ಚಂದ ಕೇಳಿಸ್ತಾ ಇದೆ ಅಂದರೆ ಮ್ಯೂಸಿಕ್ಕೇ ಬೇಡ, ಅಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ. ಕೊನೆಗೂ ಫಾಲ್ಸ್ ಹತ್ರ ಹತ್ರ ಬಂದ್ವಿ. ನೋಡೋಣ ಫಾಲ್ಸ್ ಹೆಂಗಿದೆ ಅಂತ. ಮುಂಚೆನೂ ಬಂದಿದ್ದೆ, ಒಂದು 2 ವರ್ಷನೋ 3 ವರ್ಷನೋ ಹಿಂದೆ ಬಂದಿದ್ದೆ. ಅಯ್ಯಪ್ಪ ಜನ ನೋಡು, ಅಯ್ಯಪ್ಪ ಹೆವಿ ಕ್ರೌಡ್ ಇದೆ ಗೈಸ್, ಹೆವಿ ಕ್ರೌಡ್ ಇದೆ. ನೋಡೋಣ ಎಷ್ಟಾಗುತ್ತೆ ಅಷ್ಟು ಶೂಟ್ ಮಾಡ್ತೀನಿ. ಇಲ್ಲಿಂದನೇ ಕಾಣಿಸ್ತಾ ಇರ್ಬೋದು ನಿಮಗೆ. ಈ ವಿಡಿಯೋ ಖುಷಿ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್ ಬಾಯ್.